ಮುಂಬೈ ಇಂಡಿಯನ್ಸ್ ಇನ್ನೂರ ಆರು ರನ್ ಗುರಿ ನೀಡಿದರೆ ಡೆಲ್ಲಿ ಕ್ಯಾಪಿಟಲ್ಸ್ ಒಂದು ಹಂಡ್ರೆಡ್ ತೊಂಬತ್ಮೂರು ರನ್ಗೆ ಆಲ್ಔಟ್ ಆಗಿ ಸೋಲು ಕಂಡಿತು. ಕರುಣ್ ನಾಯರ್ ಎಂಬತ್ತೊಂಬತ್ತು ರನ್ ಗಳಿಸಿದರೂ ಉಳಿದ ಬ್ಯಾಟರ್ಗಳ ವೈಫಲ್ಯದಿಂದ ಡೆಲ್ಲಿ ಸೋಲು ಕಂಡಿತು. ಡೆಲ್ಲಿ ಕ್ಯಾಪಿಟಲ್ಸ್ ತಂಡದ ಅಜೇಯ ಓಟಕ್ಕೆ ಅದರ ತವರಿನಲ್ಲೇ ಮುಂಬೈ ಇಂಡಿಯನ್ಸ್ ಬ್ರೇಕ್ ಹಾಕಿದೆ. ಭಾನುವಾರ ಅರುಣ್ ಜೇಟ್ಲಿ ಮೈದಾನದಲ್ಲಿ ನಡೆದ ಪಂದ್ಯದಲ್ಲಿ ಮುಂಬೈ ಇಂಡಿಯನ್ಸ್ ನೀಡಿದ್ದ ಇನ್ನೂರ ಆರು ರನ್ಗಳ ಗುರಿಯನ್ನ ಬೆನ್ನಟ್ಟುವಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ವಿಫಲವಾಗಿದೆ. ಕರುಣ್ ನಾಯರ್ ನಲವತ್ತು ಎಸೆತಗಳಲ್ಲಿ ಎಂಬತ್ತೊಂಬತ್ತು ರನ್ ಗಳಿಸಿದರಾದರೂ ಉಳಿದ ಬ್ಯಾಟರ್ಗಳ ವೈಫಲ್ಯದಿಂದ ಸುಲಭವಾಗಿ ಗೆಲ್ಲಬಹುದಾದ ಪಂದ್ಯದಲ್ಲಿ ಡೆಲ್ಲಿ ಸೋಲು ಕಂಡಿತು. ಇನ್ನು ಒಂದು ಓವರ್ ಇರುವಂತೆಯೇ ಡೆಲ್ಲಿ ತಂಡ ಒಂದು ಹಂಡ್ರೆಡ್ ತೊಂಬತ್ಮೂರಕ್ಕೆ ಆಲ್ಔಟ್ ಆಗುವ ಮೂಲಕ ಸೋಲು ಕಂಡಿತು. ಮುಂಬೈ ಇಂಡಿಯನ್ಸ್ ನೀಡಿದ್ದ ಇನ್ನೂರ ಆರು ರನ್ಗಳ ಸವಾಲಿನ ಗುರಿ ಬೆನ್ನಟ್ಟಿದ ಡೆಲ್ಲಿ ಕ್ಯಾಪಿಟಲ್ಸ್ ಹಿಂದಿನ ಪಂದ್ಯಗಳಂತೆ ಉತ್ತಮ ಆರಂಭ ಪಡೆಯುವಲ್ಲಿ ವಿಫಲರಾದರು. ಇಡೀ ಟೂರ್ನಿಯಲ್ಲಿ ಫ್ಲಾಪ್ ಆಗಿರುವ ಜೇಕ್ ಫ್ರೇಸರ್ ಮೆಕ್ಗರ್ಕ್ ಇಂದೂ ಕೂಡ ಖಾತೆ ತೆರೆಯದೆ ಮೊದಲ ಎಸೆತದಲ್ಲೇ ದೀಪಕ್ ಚಾಹರ್ಗೆ ವಿಕೆಟ್ ಒಪ್ಪಿಸಿದರು. ಆದರೆ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಬಂದಿದ್ದ ಕನ್ನಡಿಗ ಕರುಣ್ ನಾಯರ್ ಸಿಡಿಲಬ್ಬರದ ಅರ್ಧಶತಕ ಸಿಡಿಸಿದರು. ನಾಯರ್ ಅಭಿಷೇಕ್ ಪೊರೆಲ್ ಜೊತೆಗೂಡಿ ಎರಡನೇ ವಿಕೆಟ್ಗೆ ಅರವತ್ತೊಂದು ಎಸೆತಗಳಲ್ಲಿ ಒಂದು ಹಂಡ್ರೆಡ್ ಹತ್ತೊಂಬತ್ತು ರನ್ ಸೇರಿಸಿದರು. ಪೊರೆಲ್ ಇಪ್ಪತ್ತೈದು ಎಸೆತಗಳಲ್ಲಿ ಮೂರು ಬೌಂಡರಿ, ಒಂದು ಸಿಕ್ಸರ್ ಸಹಿತ ಮೂವತ್ಮೂರು ರನ್ ಗಳಿಸಿ ಕರ್ಣ್ ಶರ್ಮಾ ಬೌಲಿಂಗ್ನಲ್ಲಿ ನಮನ್ ಧೀರ್ಗೆ ಕ್ಯಾಚ್ ನೀಡಿ ಔಟ್ ಆದರು. ಇದರ ಬೆನ್ನಲ್ಲೇ ಇಂದೇ ಮೊದಲ ಪಂದ್ಯವನ್ನಾಡಿದ ಕರುಣ್ ನಾಯರ್ ಕೂಡ ಸ್ಯಾಂಟ್ನರ್ ಬೌಲಿಂಗ್ನಲ್ಲಿ ಬೌಲ್ಡ್ ಆದರು. ನಾಯರ್ ನಲವತ್ತು ಎಸೆತಗಳಲ್ಲಿ ಹದಿನಾಲ್ಕು ಬೌಂಡರಿ, ಐದು ಸಿಕ್ಸರ್ ಸಹಿತ ಎಂಬತ್ತೊಂಬತ್ತು ರನ್ ಗಳಿಸಿ ಔಟ್ ಆದರು. ಕರುಣ್ ಇರುವವರೆಗೂ ಗೆಲುವು ಡೆಲ್ಲಿ ಕಡೆಯೇ ಇತ್ತು. ಆದರೆ ಕರುಣ್ ವಿಕೆಟ್ ಪತನದ ನಂತರ ಡೆಲ್ಲಿ ದಿಢೀರ್ ಕುಸಿತ ಕಂಡಿತು. ಕೆಎಲ್ ರಾಹುಲ್ ಹದಿನೈದು, ಅಕ್ಷರ್ ಪಟೇಲ್ ಒಂಬತ್ತು, ಟ್ರಿಸ್ಟಾನ್ ಸ್ಟಬ್ಸ್ ಒಂದು, ಅಶುತೋಷ್ ರಾಣಾ ಹದಿನೇಳು, ವಿಪ್ರಜ್ ನಿಗಮ್ ಹದಿನಾಲ್ಕು, ಕುಲದೀಪ್ ಯಾದವ್ ಒಂದು, ಮೋಹಿತ್ ಶರ್ಮಾ ಶೂನ್ಯಗೆ ವಿಕೆಟ್ ಒಪ್ಪಿಸಿದರು. ಹನ್ನೆರಡು ಎಸೆತಗಳಲ್ಲಿ ಡೆಲ್ಲಿಗೆ ತಂಡಕ್ಕೆ ಇಪ್ಪತ್ಮೂರು ರನ್ಗಳ ಅಗತ್ಯವಿತ್ತು. ಹತ್ತೊಂಬತ್ತನೇ ಓವರ್ನಲ್ಲಿ ಬುಮ್ರಾ ಬೌಲಿಂಗ್ ಮಾಡಲು ಬಂದರು. ಮೊದಲ ಮೂರು ಎಸೆತಗಳಲ್ಲಿ ಅಶುತೋಷ್ ಶರ್ಮಾ ಎರಡು ಬೌಂಡರಿ ಬಾರಿಸಿದರು. ಕೊನೆಯ ಒಂಬತ್ತು ಎಸೆತಗಳಲ್ಲಿ ಡೆಲ್ಲಿಗೆ ಗೆಲ್ಲಲು ಹದಿನೈದು ರನ್ಗಳ ಅಗತ್ಯವಿತ್ತು. ನಾಲ್ಕನೇ ಎಸೆತದಲ್ಲಿ ಎರಡು ರನ್ ಕದಿಯಲು ಹೋದ ಅಶುತೋಷ್ ಶರ್ಮಾ ರನ್ ಔಟ್ ಆದರು. ನಂತರ ಎಸೆತದಲ್ಲಿ ಕುಲದೀಪ್ ಯಾದವ್ ಹಾಗೂ ಕೊನೆಯ ಎಸೆತದಲ್ಲಿ ಮೋಹಿತ್ ಶರ್ಮಾ ಕೂಡ ರನ್ ಔಟ್ ಆದರು. ಮೂರು ಎಸೆತಗಳಲ್ಲಿ ಮೂರು ರನ್ ಔಟ್ ಆಗುವ ಮೂಲಕ ಇನ್ನು ಒಂದು ಓವರ್ ಇರುವಂತೆಯೇ ಡೆಲ್ಲಿ ತಂಡ ಹನ್ನೆರಡು ರನ್ಗಳ ಸೋಲು ಕಂಡಿತು. ಟಾಸ್ ಗೆದ್ದ ಡೆಲ್ಲಿ ಕ್ಯಾಪಿಟಲ್ಸ್ ತಂಡದ ನಾಯಕ ಅಕ್ಷರ್ ಪಟೇಲ್ ಬೌಲಿಂಗ್ ಆಯ್ಕೆ ಮಾಡಿಕೊಂಡರು. ಮುಂಬೈ ಇಂಡಿಯನ್ಸ್ ತಂಡಕ್ಕೆ ರೋಹಿತ್ ಶರ್ಮಾ ಮತ್ತು ರಯಾನ್ ರಿಕಲ್ಟನ್ ಉತ್ತಮ ಆರಂಭ ನೀಡಿದರು. ಇವರಿಬ್ಬರ ನಡುವೆ ಮೊದಲ ವಿಕೆಟ್ಗೆ ನಲವತ್ತೇಳು ರನ್ಗಳ ಜೊತೆಯಾಟ ನೀಡಿದರು. ರೋಹಿತ್ ಹನ್ನೆರಡು ಎಸೆತಗಳಲ್ಲಿ ಹದಿನೆಂಟು ರನ್ ಗಳಿಸಿ ಔಟಾಗುವ ಮೂಲಕ ಮತ್ತೆ ನಿರಾಶೆ ಮೂಡಿಸಿದರು. ಆದರೆ ರಯಾನ್ ರಿಕಲ್ಟನ್ ಇಪ್ಪತ್ತೈದು ಎಸೆತಗಳಲ್ಲಿ ನಲವತ್ತೊಂದು ರನ್ ಗಳಿಸಿ ಔಟಾದರು. ನಂತರ ಬಂದ ಸೂರ್ಯಕುಮಾರ್ ಯಾದವ್ ಇಪ್ಪತ್ತೆಂಟು ಎಸೆತಗಳಲ್ಲಿ ನಲವತ್ತು ರನ್ ಜೊತೆ ಗಳಿಸಿದರು. ತಿಲಕ್ ವರ್ಮಾ ಮೂವತ್ಮೂರು ಎಸೆತಗಳಲ್ಲಿ ಆರು ಬೌಂಡರಿ, ಮೂರು ಸಿಕ್ಸರ್ಗಳ ನೆರವಿನಿಂದ ಐವತ್ತೊಂಬತ್ತು ರನ್ಸ್ ಜೊತೆಗೂಡಿ ಅರವತ್ತು ರನ್ ಜೊತೆಯಾಟ ನೀಡಿದರು.
ಸೂರ್ಯ ಬೆನ್ನಲ್ಲೇ ಬಂದ ಹಾರ್ದಿಕ್ ಪಾಂಡ್ಯ ಕೇವಲ ಎರಡು ರನ್ಗಳಿಗೆ ವಿಕೆಟ್ ಒಪ್ಪಿಸಿದರು. ಕೊನೆಯಲ್ಲಿ ಅಬ್ಬರಿಸಿದ ನಮನ್ ಧೀರ್ ಹದಿನೇಳು ಎಸೆತಗಳಲ್ಲಿ ಮೂರು ಬೌಂಡರಿ, ಎರಡು ಸಿಕ್ಸ್ ಸಹಿತ ಅಜೇಯ ಮೂವತ್ತೆಂಟು ರನ್ಸ್, ತಿಲಕ್ ವರ್ಮಾ ಜೊತೆಗೂಡಿ ಮೂವತ್ಮೂರು ಎಸೆತಗಳಲ್ಲಿ ಅರವತ್ತೆರಡು ರನ್ ಗಳಿಸಿ ತಂಡದ ಮೊತ್ತವನ್ನು ಇನ್ನೂರರ ಗಡಿ ದಾಟಿಸಿದರು. ಡೆಲ್ಲಿ ಕ್ಯಾಪಿಟಲ್ಸ್ ಬೌಲರ್ಗಳ ಪೈಕಿ ವಿಪ್ರಾಜ್ ನಿಗಮ್ ಮತ್ತು ಕುಲದೀಪ್ ಯಾದವ್ ತಲಾ ಎರಡು ವಿಕೆಟ್ ಪಡೆದರು. ಮುಕೇಶ್ ಕುಮಾರ್ ಒಂದು ವಿಕೆಟ್ ಪಡೆಯುವಲ್ಲಿ ಯಶಸ್ವಿಯಾದರು.